Hi friends, welcome to Flavour by Sheeba channel. ಇವತ್ತು ನಾನು ನಿಮಗೆ ಒಂದು ಕ್ರಿಸ್ಪಿಯಾಗಿರುವ ಈರುಳ್ಳಿ ಬಜ್ಜಿನ ಮಾಡಿ ತೋರಿಸ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಇದನ್ನು ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ, ನೀವು ಮಾಡಿ. ಫಸ್ಟು ಈರುಳ್ಳಿನ ಯಾವಾಗ್ಲೂ ಒಂದು ರೌಂಡ್ ಆಗಿರಬೇಕು, ಆ ಥರ ದಪ್ಪ ಸೈಜಲ್ಲಿ ಒಂದು ರೌಂಡ್ ಆಗಿರೋ ಇರಬೇಕು, ಫುಲ್ ಶೇಪು ಆ ಥರದ್ದು ಆನಿಯನ್ ತೊಗೊಳ್ಬೇಕು. ತಗೊಂಡು ಈ ಥರ ರೌಂಡಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಳ್ಬೇಕು. ಒಂದು ಈರುಳ್ಳಿಯಲ್ಲಿ ಒಂದು ಇಪ್ಪತ್ತು ಬಜ್ಜಿ ಆಗ್ತದೆ. ಸ್ಲೈಸಾಗಿ ಕಟ್ ಮಾಡ್ಕೊಳ್ಬೇಕು. ನನ್ನ ನೈಫ್ ತುಂಬ ಶಾರ್ಪ್ ಇದೆ, ನಾನು ಹಂಗೆ ಕಟ್ ಮಾಡಿ ಇಟ್ಕೊಳ್ತೀನಿ. ಈಗ ಅರ್ಧ ಬೌಲು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಕಾಲು ಭಾಗ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ, ರೈಸ್ ಫ್ಲೋರ್ ಹಾಕ್ತಾಯಿದ್ದೀನಿ. ಅದಕ್ಕೆ ನಾನು ಸೋಡಾ ಇಲ್ಲದೆ ಮಾಡೋದು ಇದನ್ನು. ಮತ್ತು ಅಚ್ಕಾರದ ಪುಡಿ ಎರಡು ಸ್ಪೂನ್ ಹಾಕ್ತೀನಿ. ಅದು ಸ್ವಲ್ಪ ಖಾರ ಆಗಿ ಸಿಗಬೇಕಲ್ಲ, ಕಲರು ಇರುತ್ತೆ, ಖಾರನೂ ಸಿಗುತ್ತೆ. ಇದು ಇಂಗು, ಇದು ಪೇಸ್ಟ್ ಇಂಗು, ಪೌಡ್ರ್ ಇಂಗು ಕೂಡ ಹಾಕ್ಬೋದು. ನಂತರ ಪೇಸ್ಟ್ ಇಂಗಿತ್ತು ಅಂತೇಳಿ ಅದನ್ನೇ ಹಾಕ್ತಾಯಿದ್ದೀನಿ. ಆಮೇಲೆ ನೋಡಿ ಹಿಂಗೆ ಹಾಕ್ಕೊಳ್ಬೇಕು. ಕಡಲೆ ಹಿಟ್ಟು ಅರ್ಧ ಕಪ್ಪು, ಕಾಲು ಭಾಗ ಅದ್ರದ್ದು ಕಾಲು ಭಾಗ ಅಕ್ಕಿ ಹಿಟ್ಟು, ಎರಡು ಸ್ಪೂನು ಅಚ್ಕಾರದ ಪುಡಿ, ಉಪ್ಪು ಮತ್ತು ಇಂಗು, ಇದಿಷ್ಟು ಹಾಕಿ ಜೀರಿಗೆನ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಇದೆಲ್ಲ ಇದ್ದರೆ ಕೆಲವ್ರಿಗೆ ಬಜ್ಜಿ ತಿಂದಾಗ ಎದೆ ಉರಿಯುತ್ತೆ ಅಂತೆಲ್ಲ ಹೇಳ್ತಲ್ವ, ಆ ಥರ ಪ್ರಾಬ್ಲಮ್ ಇರೋದಿಲ್ಲ. ಇಂಗು ಮತ್ತು ಜೀರಿಗೆ ಎಲ್ಲ ಇದ್ದರೆ. ನಾನು ಸೋಡಾ ಹಾಕದೇ ಭಾಳ ಕ್ರಿಸ್ಪಿಯಾಗಿ ಈ ಬಜ್ಜಿನ ಮಾಡೋದು. ನೀವು ಯಾರಾದರೂ ಬರುವಾಗಲೂ ಕೂಡ ಹಿಂಗೆ ಮಿಕ್ಸ್ ಮಾಡಿ ಇಟ್ಕೊಳ್ಳಿ, ನೀರು ಹಾಕಿ ಕಲಿಸ್ಬೇಡಿ. ಅವ್ರು ಬಂದ ಮೇಲೆ ನೀರು ಕ ಹಾಕಿ ಕಲಸಿ, ಆಗ ಅದು ಕ್ರಿಸ್ಪಿಯಾಗಿರುತ್ತೆ. ಕಲಸಿಟ್ಟು ಬಜ್ಜಿ ಹಾಕಿ ಮಾಡಿದ್ರೆ ಮೆತ್ತಗಾಗ್ಬಿಡುತ್ತೆ. ನೋಡಿ, ಈ ಥರ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಿಟ್ಟದ ಹದ ನೋಡಿ ಹೆಂಗಿರುತ್ತೆ ಅಂತೇಳಿ ಈ ಥರ ಇರಬೇಕು. ತುಂಬ ತೆಳ್ಳಗಾದರೆ ಅದು ಡಿಪ್ ಮಾಡುವಾಗ ಅಂಟ್ಕೊಳ್ಳಲ್ಲ, ತುಂಬ ತಿಕ್ಕಾದರೆ ಜಾಸ್ತಿ ಅಂಟ್ಕೊಂಡ್ಬಿಡುತ್ತೆ. ಜಸ್ಟ್ ಅದಕ್ಕೆ ಟಚ್ ಆಗಬೇಕಷ್ಟೇ. ನೋಡಿ, ಹೀಗೆ ತೆಗೆದ್ಬಿಟ್ಟು ಕಾದಿರೋ ಎಣ್ಣೆಗೆ ಹಾಕ್ಕೊಡ್ಬೇಕು. ಬಾಣಲಿಲಿ ಎಣ್ಣೆ ಇಟ್ಟು ಚೆನ್ನಾಗಿ ಎಣ್ಣೆ ಬಿಸಿ ಆಗಲಿ, ಆಮೇಲೆ ಸಿಮ್ಮಿಗಿಡಿ ಇಟ್ಬಿಟ್ಟು ಇದೆಲ್ಲ ಹಾಕಿದ್ಮೇಲೆ ಮತ್ತೆ ಫುಲ್ ಫ್ಲೇಮಲ್ಲಿ ಇಡಬೇಕು. ನೋಡಿ, ಈ ಥರ ಹಾಕ್ ಹಾಕಬೇಕು ನೋಡಿ. ಆಮೇಲೆ ಫುಲ್ ಫ್ಲೇಮಲ್ಲಿ ಇಡಿ, ಚೆನ್ನಾಗಿ ಫ್ರೈ ಆಗಲಿ. ಈ ಒಂದು ಸ್ವಲ್ಪ ಒಂಥರ ಫ್ರೈ ಆದದ್ದು ಕಲರ್ ಬರಬೇಕು. ಯಾಕಂದರೆ ಈರುಳ್ಳಿ ಅಲ್ವಾ, ಅದು ಸುಮ್ಮನೆ ತಕ್ಷಣ ತೆಗೆದ್ಬಿಟ್ರೆ ಮೆತ್ತೆ ಮೆತ್ತೆ ಅನಿಸುತ್ತೆ ತಿನ್ನಲಿಕ್ಕೆ. ಸ್ವಲ್ಪ ಹೊತ್ತು ಅದನ್ನ ಚೆನ್ನಾಗಿ ಫ್ರೈ ಆಗಲಿಕ್ಕೆ ಬಿಡಬೇಕು. ಅದರದ್ದು ಕಲರ್ ಒಂದು ಚೇಂಜ್ ಆಗುತ್ತೆ. ನಮಗನ್ಸುತ್ತೆ ಅದು ಸೀದೋಗಿದೆ ಅಂತ ಅನಿಸುತ್ತೆ. ಈರುಳ್ಳಿ ಅದೊಂಚೂರು ಚೆನ್ನಾಗಿ ಫ್ರೈ ಆಗಿರುತ್ತೆ. ಈ ಥರ ಸಿಗಬೇಕು ಕಲರಲ್ಲಿ. ಆಗ ತಿನ್ನುವಾಗ ಕ್ರಿಸ್ಪಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಮ ಮನೇಲಿ ಮಾಡಿ ನೋಡಿ, ಆಮೇಲೆ ನನಗೆ ಹೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.